ಹೇಳ್ದಂಗೆ ಎಲ್ಲಾ ಸಿನಿಮಾ ರಿಲೀಸ್ ಆಗಿದೆ ನಮ್ಮಲ್ಲಿ ಆಮೇಲೆ ಇದೇನ್ ಬೇರೆ ಕಂಟ್ರಿ ಅಲ್ಲೇ ಎಲ್ಲ ಬಾರ್ಡ್ರ್ ಇಲ್ಲಿ ಕಿಲೋಮೀಟರ್ ಎಲ್ಲ ಒಂದೇನೆ ಆಯ್ತಾ ಎಲ್ಲ ಬಟ್ ಅಲ್ಲಿ ಏನಾಯ್ತು ನಿಮ್ಗೆ ಒಂದ್ ಸಣ್ಣ ಇದು ಮದರ್ ನಿಮ್ ಮನೇಲಿ ನಿಮ್ಮ ತಾಯಿಗೆ ಯಾರಾದ್ರೂ ಬೈದ್ರೆ ನೀವು ಸುಮ್ನೆ ಇರ್ತೀರಾ ಯಾರಾದ್ರೂ ಬೈದ್ರೆ ತಾಯಿಗೆ ಸ್ವಂತ ತಾಯಿಗೆ ಹೋಟೆಲ್ ಹುಟ್ಟುತ್ತ ಇರ್ತೀರಾ ಸೊ ಅದನ್ನ ಹರ್ಟ್ ಆಯ್ತು ಅವ್ರಿಗೆ ನಮ್ಮ ಕನ್ನಡ ಜನರು ಸ್ವಲ್ಪ ಹರ್ಟ್ ಆಯ್ತು ಅದಕ್ಕೆ ಬಟ್ ನಾಟ ತಮಿಳ್ ತಮಿಳ್ ಸಿನಿಮಾ ಯಾವ್ದು ರಿಲೀಸ್ ಆಗದ್ ಬೇಡ ಅಂತ ಅವ್ರು ಹೇಳಿಲ್ಲ ಕಮಲ್ ಸಾರಿಗೆ ಮಾತ್ರ ತಮಲ್ ಸಾರು ಅದನ್ನ ಮಾತಾಡಿದ್ರು ಅದಕ್ಕೊಂದು ಜಸ್ಟ್ ಒಂದು ಸೇ ಸಾರಿ ಅಂತ ಕೇಳ್ಬೇಕಾಗಿತ್ತು ಅಂತ ಸಿಂಪಲ್ ಅಷ್ಟೇ ಬಿಟ್ರೆ ಇನ್ ಆಲ್ ಇನ್ ಒನ್ ಎಲ್ಲಾರು ಒಂದೇ ನಿಮ್ಗೆ ಗೊತ್ತದು ಎಲ್ಲಾ ಸಿನಿಮಾಗಳು ಎಲ್ಲಾ ಸಿನಿಮಾಗಳು ಚೆನ್ನಾಗಿ ಹೋಗ್ತಿವೆ ಅಲ್ಲಿ ಎಸ್ಪೆಷಲಿ ನಿಮ್ಗೆ ಯಾವುದೇ ಸಿನಿಮಾ ರಿಲೀಸ್ ಆಗಲಿ ತಮಿಳ್ ಸಿನಿಮಾ ಇಸ್ ಮೋರ್ ಮೇಕ್ ಮನಿ ಅಂದ್ರೆ ಅಷ್ಟು ಜನ ಇನ್ಕ್ಲೂಡಿಂಗ್ ಮೀ ನಾನು ಸೇರಿ ಅಷ್ಟು ಜನ ಸಿನಿಮಾಗಳು ನೋಡ್ತೀವಿ ಸೊ ಸಿಂಪಲ್ ಅಷ್ಟೇನೆ ಅಲ್ಲಿ ಹೆಂಗೆ ಅಂತಂದ್ರೆ ನಾವೆಲ್ಲ ನೀವೆಲ್ಲ ಬಂದ್ರೆ ನಾವ್ ಆಲ್ರೆಡಿ ತಟ್ಟೆ ಇಟ್ಕೊಂಡು ಸೊ ಎಲ್ಲಾ ತರ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬಂದು ಒಡೆ ತುಂಬಾ ಬಡಿಸಿ ನೀಟಾಗಿ ಸಂಸ್ಕಾರ ಮಾಡಿ ಕಳಿಸ್ತೀವಿ ದಟ್ ಇಸ್ ಕರ್ನಾಟಕ ಸೇಮ್ ತಮಿಳ್ನಾಡ್ ಆಲ್ಸೋ ಸೇಮ್ ತಮಿಳ್ನಾಡ್ ಆಲ್ಸೋ ಬಟ್ ಸಮ್ಥಿಂಗ್ ಸಮ್ ವರ್ಡ್ಸ್ ಓನ್ಲಿ ಒನ್ ವರ್ಡ್ಸ್ ಇಟ್ಸ್ ಲೈಕ್ ಎ ಮದರ್ ನೋ ಸೊ ಅದಕ್ಕೆ ಹಾರ್ಟ್ ಆಯ್ತ್ ಬಿಟ್ರೆ ಎಲ್ಸ್ ನದರ್ ಅದ್ ನಾಟ್ ಎ ಬಿಗ್ ಇದಲ್ಲ

வென் இட் கம்ஸ் டு அவர் மதர் டங் டெஃபினெட்லி பீப்புள் வில் ரியாக்ட் சார் அண்ட் அந்த படவை விட்டு வேற எல்லா படமும் ரிலீஸ் ஆச்சு சார் ஸோ எங்க கன்னட ஆடியன்ஸ் வந்து என்கரேஜ் டெஃபினட்லி படம் ஆர் சார் வென் இட் கம்ஸ் டு செல்ஃப் ரெஸ்பெக்ட் அவர் மதர் டங் டெஃபினெட்லி தேவலா போகும் சார் திஸ் இஸ் தைட் ஆன்சர் சார் இல்லை இவர் கேட்டதுலயே அதே ஒரு கொஸ்டின் தான் ஏன் அங்கே உள்ள ஆர்டிஸ்ட் கூட வந்து பொருள் கொடுக்க மாட்டேன்ட்டாங்க சார் அதாவது குடங்குல குரவல கொடுக்கல சார்